ಹೊಳಲ್ಕೆರೆ ಪಟ್ಟಣದಲ್ಲಿ ಹೆಚ್ಚುತ್ತಿರುವ ನಾಯಿಗಳ ಹಾವಳಿ, ಮಹಿಳೆಯರು, ಮಕ್ಕಳು, ವೃದ್ಧರ ಮೇಲೆ ದಾಳಿ ಮಾಡುತ್ತಿರುವ ನಾಯಿಗಳು, ನಾಯಿಗಳನ್ನು ನಿಯಂತ್ರಣ ಮಾಡಬೇಕು ಎಂದು ಸಾರ್ವಜನಿಕರಿಂದ ಸರ್ಕಾರಕ್ಕೆ ಆಗ್ರಹ. ಮನೆಯ ಬಾಗಿಲಲ್ಲಿ ನಿಂತುಕೊಂಡಿದ್ದ ನಾಲ್ಕು ವರ್ಷದ ಮಗು ಮಹಮ್ಮದ್ ಫೈಜಾನ್ ಮೇಲೆ ಹತ್ತಾರು ಸಂಖ್ಯೆಯಲ್ಲಿದ್ದ ಬೀದಿ ನಾಯಿಗಳ ಗುಂಪೊಂದು ದಿಢೀರ್ ದಾಳಿ ನಡೆಸಿ ಮಗುವಿನ ಬೆನ್ನು, ಕೈ, ಕಾಲುಗಳನ್ನು ಕಚ್ಚಿ ತಿಂದು ಗಂಭೀರ ಗಾಯಗೊಳಿಸಿದ ಘಟನೆ ಹೊಳಲ್ಕೆರೆ ಪಟ್ಟಣದ ಸಿದ್ದರಾಮಪ್ಪ ಬಡಾವಣೆಯ ಎರಡನೇ ಕ್ರಾಸ್ನಲ್ಲಿರುವ ಯೂಸುಫ್ ಮನೆಯ ಮುಂದೆ ಗುರುವಾರ ಸಂಭವಿಸಿದೆ. ನಾಯಿ ಕಡಿತದಿಂದಾಗಿ ಮಗು ಚೀರಿಕೊಂಡಾಗ ಮನೆಯೊಳಗಿದ್ದ ತಾಯಿ ಶಬಿನಾ ಬಾಗಿಲು ಬಂದು ನೋಡಿದಾಗ ಮಗುವನ್ನು ಹಿಗ್ಗಾಮುಗ್ಗಿ ಎಳೆದಾಡುವುದನ್ನು ನೋಡಿದ ತಕ್ಷಣವೇ ಅಲ್ಲಿದ್ದ ಕೋಲಿನಿಂದ ತಾಯಿ ಮತ್ತು ಅಕ್ಕಪಕ್ಕದವರು ಸೇರಿಕೊಂಡು ನಾಯಿ ಗುಂಪನ್ನು ಚದುರಿಸಿದ್ದಾರೆ. ನಾಯಿಯಿಂದ ಮಗುವನ್ನು ಬಿಡಿಸಿಕೊಂಡಾಗ ಅದು ಪ್ರಾಣಾಪಾಯದಿಂದ ಪಾರಾಗಿದೆ. ಮಗುವಿನ ತಂದೆ ಹಮಾಲಿ ಕೆಲಸವನ್ನ ಮಾಡುತ್ತಿದ್ದಾರೆ. ಯೂಸುಫ್ ಕೆಲಸಕ್ಕೆ ಹೋಗಲೆಂದು ಮನೆಯೊಳಗಿಂದ ಹೊರಗೆ ಬಂದು ಬೈಕ್ನಲ್ಲಿ ಕೆಲಸಕ್ಕೆ ಹೋಗಿದ್ದಾರೆ. ತಂದೆ ಹೊರಬರುತ್ತಿದ್ದಂತೆ ಮಗು ಮನೆ ಬಾಗಿಲಿನ ಹೊರಗೆ ಬಂದು ಬಾಗಿಲಲ್ಲಿ ನಿಂತುಕೊಂಡಿದ್ದಾಗ ದಾರಿಯಲ್ಲಿ ಹೋಗುತ್ತಿದ್ದ ನಾಯಿಯ ಗುಂಪು ಮಗುವಿನ ಮೇಲೆ ದಾಳಿ ಮಾಡಲಾಗಿದೆ ಎಂದು ತಿಳಿದುಬಂದಿದೆ. ನಾಯಿ ಕಡಿತದಿಂದಾಗಿ ಗಂಭೀರವಾಗಿ ಗಾಯಗೊಂಡಿದ್ದ ಮಗು ಮೊಹಮ್ಮದ್ ಫೈಜಾನ್ನನ್ನು ಹೊಳಲ್ಕೆರೆ ಸರ್ಕಾರಿ ಆಸ್ಪತ್ರೆಯಲ್ಲಿರುವ ಮಕ್ಕಳ ತಜ್ಞರಾದ ಡಾಕ್ಟರ್ ಮಂಜುನಾಥ್ ಚಿಕಿತ್ಸೆ ನೀಡಿಸಿ ಮಗುವನ್ನು ಪ್ರಾಣಾಪಾಯದಿಂದ ಪಾರು ಮಾಡಿದ್ದಾರೆ. ಇದೇ ಸಮಯದಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ ಪುರಸಭೆಯ ಅಧ್ಯಕ್ಷರಾದ ವಿಜಯಸಿಂಹ ಕಾಟ್ರೋತ್, ಉಪಾಧ್ಯಕ್ಷರಾದ ಎಚ್ ಆರ್ ನಾಗರತ್ನ ವೇದಮೂರ್ತಿ ಹಾಗೂ ಸದಸ್ಯರು ಮಗುವಿನ ಚಿಕಿತ್ಸೆಗಾಗಿ ಸೂಕ್ತ ಪರಿಹಾರವನ್ನು ವಿತರಣೆ ಮಾಡಲಾಗಿದೆ. ಈ ಸಂಬಂಧ ಪುರಸಭೆಯ ಅಧ್ಯಕ್ಷರಾದ ವಿಜಯಸಿಂಹ ಕಾಟ್ರೋತ್ ಮಾತನಾಡಿ, ನಾಯಿಗಳನ್ನು ಶೀಘ್ರದಲ್ಲಿ ನಿಯಂತ್ರಣ ಮಾಡಲು ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದ್ದಾರೆ.